ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ನಮಗೆ ಸಿಕ್ಕಿದ್ದು ನಿಜಕ್ಕೂ ಒಂದು ಹೆಮ್ಮೆ ವಿಷಯ ಅಂತ ಹೇಳಕ್ಕೆ. ಡಿ.ಕೆ. ಶಿವಕುಮಾರ್ ಸಾಹೇಬರು ಇಂಥವ್ರು ಕೊಟ್ಟರೆ ಒಳ್ಳೇದಾಗುತ್ತೆ ಅಂತೇಳಿ ಅವ್ರು ಇದು ಮಾಡೋದಕ್ಕೆ ಅವ್ರಿಗೂ ಹೃದಯಪೂರ್ವಕ ವಂದನೆಗಳು ಮತ್ತು BBMP ಅಧಿಕಾರಿಗಳು ವಂದನೆಗಳು. ಇದು ಒಂದು ಖುಷಿ ವಿಷಯ. ಅದ್ರ ಜೊತೆಗೆ ಕಂಪ್ನಿಗೆ ಇಲ್ಲಿವರೆಗೂ ವೈಯಕ್ತಿಕವಾಗಿ ನೂರಾರು ಪ್ರಶಸ್ತಿಗಳು ಬಂದಿದ್ದಾವೆ. ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ನಮಗೆ ಸಿಕ್ಕಿದ್ದು ನಿಜಕ್ಕೂ ಒಂದು ಹೆಮ್ಮೆ ವಿಷಯ ಅಂತ ಹೇಳಕ್ಕೆ. ಯಾಕೆಂದರೆ ಬೆಂಗಳೂರನ್ನ ಕಟ್ಟಿದವರು ಅವರು. ನಮ್ಮ ಬೆಂಗಳೂರು ಇವತ್ತೇನಾದರೂ ನಾವೆಲ್ಲ ಖುಷಿಯಾಗಿ ಇದೀವಪ್ಪ ಅಂದರೆ ಅದಕ್ಕೆ ಮೂಲ ಕಾರಣ ಕೆಂಪೇಗೌಡರು. ಹಾಗಾಗಿ ಅವ್ರ ಹೆಸರಿನಲ್ಲಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಸಿಕ್ಕಿದೆ. ಈ ಪ್ರಶಸ್ತಿ ನಮ್ಮ ಸಿಬ್ಬಂದಿಯವ್ರಿಗೂ ಮತ್ತು ನಮ್ಮ ಗ್ರಾಹಕರಿಗೆ ಅರ್ಪಿಸುತ್ತೇನೆ. ಪ್ರಶಸ್ತಿ ತೊಗೋದು ಭಾಳ ಈಜಿ, ಅದು ತೊಗೊಂಡ್ಮೇಲೆ ಅದ್ರ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಹಾಗಾಗಿ ಏನು ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮೇನ್ ಈ ಸರಿ DCM ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಅದು ನನ್ನ ಹೇಗೆ ಗುರುಸೋ ಗೊತ್ತಿಲ್ಲ, ಅವರು ವಾಲಂಟಿಯರಾಗಿ ಆಫೀಸರ್ಸ್ಗೆ ಹೇಳಿ ಇಂಥವ್ರು ಕೊಟ್ಟರೆ ಒಳ್ಳೇದಾಗುತ್ತೆ ಅಂತೇಳಿ ಅವ್ರು ಇದು ಮಾಡೋದಕ್ಕೆ ಅವ್ರಿಗೂ ಹೃದಯಪೂರ್ವಕ ವಂದನೆಗಳು ಮತ್ತು BBMP ಅಧಿಕಾರಿಗಳು ವಂದನೆಗಳು. ಈ ಥರ ಪ್ರಶಸ್ತಿ ಬಂದಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದನ್ನು ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಕೆಂಪೇಗೌಡರು ನಾಡನ್ನು ಕಟ್ಟಿದ್ರು, ತಾವು ಕೂಡ ಕಟ್ಟಡಗಳನ್ನ ಕಟ್ತಿದ್ದೀರಿ. ಸೊ ಸಾವಿರಾರು ಜನಕ್ಕೆ ಮನೆಗಳು ಕೂಡ ಕೊಟ್ಟಿದ್ದೀರಿ, ತುಂಬ ಜನಕ್ಕೆ ಫ್ರೀ ಕೂಡ ಕೊಟ್ಟಿದ್ದೀರಿ, ಒಂದಷ್ಟು ತುಂಬ ಡಿಸ್ಕೌಂಟ್ ಕೂಡ ಮಾಡಿಕೊಟ್ಟಿದ್ದೀರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಒಂದು ನಮ್ಮದು ಮೇನ್ ಉದ್ದೇಶ ಏನಪ್ಪ ಅಂದರೆ, ಯಾರು ರೆಂಟಲ್ ಮನೇಲಿರ್ತಾರೆ ಅವ್ರು ಸ್ವಂತ ಮನೆ ಮಾಡ್ಬೇಕಂತ ಕಾನ್ಸೆಪ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಇಲ್ಲಿವರೆಗೂ ಒಂದು 45,000 ಮನೆ ಡೆಲಿವರಿ ಮಾಡಿದ್ದೀವಿ. ಈಗ ಒಂದು 20,000 ಮನೆ ನಡೀತಾ ಇದೆ. ಹಾಗಾಗಿ ಯಾರು ರೆಂಟ್ ಕಟ್ತಾರೋ ಅದನ್ನು EMI convert ಮಾಡ್ಕೊಂಡು ಅದನ್ನು ಮನೆ ಮಾಡ್ಕೋಬೇಕು. ನಮ್ಮದು ಮೇನ್ ಉದ್ದೇಶ ಏನಪ್ಪ, ರೆಂಟಲ್ ಮನೇಲಿ ಇದ್ದವರು ಸ್ವಂತ ಮನೆ ಮಾಡ್ಬೇಕು ಅನ್ನೋದು ಕಾನ್ಫಿಡೆನ್ಸ್ ನಮ್ಮದು, ಅವ್ರಿಗೆ ತುಂಬ್ತಾ ಇದ್ದೀವಿ. ಕೊಡೋಣ. ಈಗ ಕೆಂಪೇಗೌಡರು ನಮ್ಗೆ ಉಳಿಸೋದು ತಪ್ಪಾಗುತ್ತೆ, ಯಾಕೆಂದರೆ ಅವರು ದಿಗ್ಗಜರು, ಅವ್ರು ನಿಜಕ್ಕೂ ಕರ್ನಾಟಕ ಅಂತಲ್ಲ, ಬೆಂಗಳೂರಿಗಂತಲ್ಲ, ಅವರೆಲ್ಲ ಇವತ್ತು ಹೆಸರು ಮಾಡಿದವರು, ದಿಗ್ಗಜರವರೆಲ್ಲ. ನಮ್ಮದು ಚಿಕ್ಕದಾಗಿ ಒಂದು ಅಳಿಲು ಸೇವೆ ಮಾಡ್ಕೊಂಡು ಹೊಂಟಿದ್ದೀವಿ. ಅದ್ರ ಜೊತೆಗೆ ನಮ್ಗೆ ತುಂಬ ಆತ್ಮೀಯರು ಬಂದಾಗ ಮುಂದೆ ಡಿಸ್ಕೌಂಟ್ ಅಂತ ಇದ್ದೇ ಇರುತ್ತೆ, ಯಾವುದೇ ಬಿಸ್ನೆಸ್ಸಲ್ಲಿ ಡಿಸ್ಕೌಂಟ್ ಅಂತ ಇದ್ದೇ ಇರುತ್ತೆ. ಹಾಗಾಗಿ ರೆಂಟಲ್ ಮನೆಯವರು ಸ್ವಂತ ಮನೆ ಮಾಡಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಷ್ಟೇ.
ಸರ್, ಈ ಸಮಾಜ ಸೇವೆಗೆ ತಮಗೆ ಪ್ರೇರಣೆ ಯಾರು ಸರ್?
ಪ್ರೇರಣೆ ಅನ್ನೋದಕ್ಕಿಂತ ತಮ್ಮಂಥವ್ರು ನೋಡಿ ಬೇರೆಯವ್ರು ನೋಡ್ಕೊಂಡು ಕಲ್ತಿರೋದು. ಇದು ಯಾವಾಗಲೂ ಒಂದು ಇನ್ಬಿಲ್ಟ್ ಏನೇ ಬರಬೇಕಾದ್ರೆ ಪರರು ನೋಡಿ ಕಲ್ಕೋಬೇಕಂತೆ. ಹಾಗಾಗಿ ಒಂದು ಗಾದೆ ಇದೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತೇಳಿ. ಹಾಗಾಗಿ ನಮ್ಮ ಕೈಲಾದಷ್ಟು ಚಿಕ್ಕ ಚಿಕ್ಕದಾಗಿ ಏನು ಕೊಡೋಕ್ಕಾಗುತ್ತೋ ಕೊಡೋಣ. ಎಲ್ಲ ಕೊಡೋಕ್ಕಂತೂ ಸಾಧ್ಯ ಇಲ್ಲ, ಯಾವ ವ್ಯಕ್ತಿಯಿಂದ ಸಾಧ್ಯ ಇಲ್ಲ, ನಾವು ಮಾತಾಡ್ಬೋದು ಅಷ್ಟೇ. ಹಾಗೆ ಚಿಕ್ಕದೊಂದು ಅಳಿಲು ಸೇವೆ ಮಾಡ್ಕೊಂಡಿದ್ದು ಅದು ಮುಂದುವರ್ಸ್ಕೊಂಡು ಹೋಗ್ತೀನಿ.